ವಿಚಾರ ಸಂಕಿರಣ. ಲಂಕೇಶ್ ಮೈನಸ್ ತೊಂಬತ್ತು ಹಿನ್ನೆಲೆಯಲ್ಲಿ ರಾಜ್ಯಮಟ್ಟದ ವಿಚಾರ ಸಂಕಿರಣದಲ್ಲಿ ರಾಜ್ಯಸಭಾ ಸದಸ್ಯ ಡಾ.ಎಲ್ ಹನುಮಂತಯ್ಯ, ಇಂದಿರಾ ಲಂಕೇಶ್, ಪ್ರೊ,ಕೆ ಮರುಳ ಸಿದ್ದಪ್ಪ ಮತ್ತಿತರಿದ್ದಾರೆ.
ಅಂತ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಕೂಡ ಜನ ಮುಗಿಬಿದ್ದು ಆ ಪತ್ರಿಕೆ ಬೆಳಿಗ್ಗೆ ಆರು ಗಂಟೆಗೆ ಬಸ್ಸಲ್ಲಿ ಬರುತ್ತೆ ಅನ್ನೋದಾದರೆ ಆರು ಗಂಟೆ ಹೊತ್ತಿಗೆ ಆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಕಾದು ನಿಂತಿದ್ದು ಆ ಪತ್ರಿಕೆಯನ್ನು ತಗೊಂಡು ಜನ ಓದ್ತಿದ್ರು ಅನ್ನೋದಾದರೆ ಅದನ್ನು ಒಂದು ಸ್ಫೋಟ ಅಂತ ಕರಿಬೇಕಲ್ವಾ ಅಂತ ನನಗೆ ಅನಿಸುತ್ತೆ. ಲಂಕೇಶ್ ಅವರ ಸಾಹಿತ್ಯದ ಮೂಲಕ ಇಡೀ ಎರಡು ಮೂರು ತಲೆಮಾರುಗಳನ್ನು ತುಂಬ ದಟ್ಟವಾಗಿ ತಾಕಿದ್ರು ಅನ್ನೋದು ಎಷ್ಟು ನಿಜವೋ, ಅವರ ಪತ್ರಿಕೆಯ ಮೂಲಕ ಒಂದು ಅರಿವಿನ ಸ್ಫೋಟ ಆಯಿತು ಅನ್ನೋದು ಅಷ್ಟೇ ನಿಜ ಅಂತ ನನಗೆ ಅನಿಸುತ್ತೆ. ವಿಚಿತ್ರ ಅಂದರೆ ಇವೆರಡೂ ಮೇಲ್ನೋಟಕ್ಕೆ ಬೇರೆ ಬೇರೆ ವಿರುದ್ಧ ಅಂತ ಅನಿಸಿದ್ರು ಕೂಡ ಆ ಎರಡರ ನಡುವೆ ಒಂದು ಬಹಳ ಅಖಂಡ ಅನ್ಬಹುದಾದ ಸಾಗಿಸೋದಕ್ಕೆ ಲಂಕೇಶ್ಗೆ ಸಾಧ್ಯ ಆಯಿತು ಅಂತ ನನಗೆ ಅನಿಸುತ್ತೆ. ಇವತ್ತು ನೋಡುವ ಹೊತ್ತಿಗೆ ಅದು ನನಗೆ ಒಂದು ಬೆರಗು ಹುಟ್ಟಿಸುವ ಸಂಗತಿ ಅಂತ ಅನಿಸುತ್ತೆ. ಯಾಕೆ ಅಂದರೆ ಎರಡನೇ ಕ್ಲಾಸೋ ಮೂರನೇ ಕ್ಲಾಸೋ ಬಹಳ ಅಂದರೆ ಹತ್ತನೇ ಕ್ಲಾಸ್ ಎಲಿಯಟನ ಬಗೆಗೆ ಮತ್ಸ್ಯಕನ್ಯೆಯರು ನನಗಾಗಿ ಹಾಡುತ್ತಿಲ್ಲ ಅಂತ ಒಂದು ಲೇಖನವನ್ನು ಬರೆದರೆ ಅದನ್ನು ಅಷ್ಟು ಪ್ರೀತಿಯಿಂದ ಓದೋಕ್ಕೆ, ಅಷ್ಟು ತನ್ಮಯತೆ ತನ್ಮಯತೆಯಿಂದ ಓದೋಕ್ಕೆ, ಅದಕ್ಕೆ ಪ್ರತಿಕ್ರಿಯಿಸೋದಕ್ಕೆ ಹೇಗೆ ಸಾಧ್ಯ ಆಯಿತು? ಅಥವಾ ಅವರು ಆಗ ಬಹಳ ಪ್ರಸಿದ್ಧಳಾಗಿದ್ದ ಮಾರ್ಟಿನಾ ನವ್ರಾಟಿಲೋವಾ, ಬಹಳ ಪ್ರಸಿದ್ಧ ಟೆನ್ನಿಸ್ ಆಟಗಾರ್ತಿ ಇದ್ಲಲ್ಲ, ಅವಳ ಬಗ್ಗೆ ಒಂದು ಲೇಖನವನ್ನು ಬರೀತಾರೆ, ಅದನ್ನೂ ಜನ ಅಷ್ಟೇ ಪ್ರೀತಿಯಿಂದ ಓದ್ತಾ ಇದ್ರು. ಅಂದರೆ ಯಾರ ಹೆಸರನ್ನೇ ಕೇಳಿರಲಿಲ್ವೋ ಅಂಥವ್ರ ಜೊತೆಯಲ್ಲಿ ಒಂದು ಸಂಬಂಧವನ್ನು ಕಟ್ಟೋದಕ್ಕೆ ಲಂಕೇಶ್ ನಡೆಸಿದ ಪ್ರಯತ್ನ ಮತ್ತು ಅದರಲ್ಲಿ ಅವ್ರು ಪಡೆದ ಯಶಸ್ಸು ಇದೆಯಲ್ಲ, ಅದು ಈ ಹೊತ್ತಿಗೆ ಅಸಾಧ್ಯ ಅಂತ ಅನಿಸುತ್ತೆ. ಆದರೆ ಅದು ಈ ಹೊತ್ತಿನ ತುರ್ತು ಅನ್ನೋದು ನಮಗೆ ಗೊತ್ತಾಗುತ್ತೆ.